ಮಾಲೂರು ಪುರಸಭೆಯಿಂದ ದಲಿತ ರೈತ ಕುಟುಂಬಕ್ಕೆ ಅನ್ಯಾಯ, ಕೋಟೆ ಶ್ರೀನಿವಾಸ್ ಆಕ್ರೋಶ. ಮಾಲೂರು ತಾಲೂಕು ಕಸಬಾ ಹೋಬಳಿ ಹಾರೋಹಳ್ಳಿ ಗ್ರಾಮದಲ್ಲಿ ದಲಿತ ಕುಟುಂಬವೊಂದು ಅನ್ಯಾಯಕ್ಕೆ ಒಳಪಟ್ಟಿರುವುದು ಶೋಚನೀಯ. ಮಾಲೂರು ಪುರಸಭೆ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಬೇಜವಾಬ್ದಾರಿತನದಿಂದ ರೈತರ ಕುಟುಂಬಕ್ಕೆ ದೊಡ್ಡ ಮೋಸವಾಗಿದೆ ಎಂದು ರಾಜ್ಯ ವಾಲ್ಮೀಕಿ ಯುವ ಘಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೋಟೆ ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಲೂರು ತಾಲೂಕು ಕಸಬಾ ಹೋಬಳಿ ಹಾರೋಹಳ್ಳಿ ಗ್ರಾಮದಲ್ಲಿ ಮುನಿ ವೆಂಕಟಸ್ವಾಮಿ ಅವರಿಗೆ ಸೇರಿರುವ 2 ಎಕರೆ 9 ಗುಂಟೆ ಜಮೀನಿನಲ್ಲಿ ಪುರಸಭೆ ಅಧಿಕಾರಿಗಳು ಕಸವನ್ನು ತುಂಬಿಸಿ ಯಾವುದೇ ಪರಿಹಾರ ನೀಡದೆ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿದರು. ಮುನಿವೆಂಕಟಸ್ವಾಮಿರವರು ಪುರಸಭೆ ಅಧಿಕಾರಿಗಳ ಬಳಿ ಅಲೆದು ಅಲೆದು ಚಪ್ಪಲಿ ಸವಿದರೂ ಯಾವುದೇ ಪರಿಹಾರ ದೊರೆಯದ ಕಾರಣ ಮರಣ ಹೊಂದಿದ್ರು. ಇದುವರೆಗೂ ಆ ಕುಟುಂಬಕ್ಕೆ ಪರಿಹಾರ ದೊರಕಿಸುವಲ್ಲಿ ಅಧಿಕಾರಿಗಳ ಉದಾಸೀನ ಮನೋಭಾವನೆ ಕಾರಣವಾಗಿದ್ದು, ಬಂಗಾರದಂಥ ಬೆಳೆ ಬೆಳೆಯುವ ಜಮೀನಿನಲ್ಲಿ 15 ವರ್ಷದ ಹಿಂದೆ ಮಾಲೂರು ಪುರಸಭೆ ಜಮೀನನ್ನು ಕೊಂಡುಕೊಳ್ಳುವುದಾಗಿ ತಿಳಿಸಿ ಕಸವನ್ನು ಹಾಕಲು ಒಪ್ಪಂದ ಮಾಡಿಕೊಂಡು ಇಲ್ಲಿಯವರೆಗೂ ಜಮೀನನ್ನು ಕೊಂಡುಕೊಂಡಿಲ್ಲ ಹಾಗೂ ಪರಿಹಾರವನ್ನು ಸಹ ನೀಡಿಲ್ಲ. ಬೆಳೆ ಬೆಳೆದಿದ್ದರೆ 15 ವರ್ಷಗಳಲ್ಲಿ ಕೋಟ್ಯಂತರ ರೂಪಾಯಿ ಸಂಪಾದನೆ ಮಾಡಬಹುದಿತ್ತು ಎಂದು ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಮಾಜ ಕಲ್ಯಾಣ ಸಚಿವರು, ನಗರಾಭಿವೃದ್ಧಿ ಸಚಿವರು, ಪೌರಾಡಳಿತ ಸಚಿವರು, ಜಿಲ್ಲಾಧಿಕಾರಿ, ಜಿಲ್ಲಾ ಉಪವಿಭಾಗಾಧಿಕಾರಿ ಹಾಗೂ ಮಾಲೂರು ಪುರಸಭೆ ಅಧಿಕಾರಿಗಳು ಅನ್ಯಾಯವನ್ನು ಕೂಡಲೇ ಸರಿಪಡಿಸಿ ಬಡದಲಿತ ರೈತ ಕುಟುಂಬಕ್ಕೆ ಪರಿಹಾರ ಹಣ ನೀಡಬೇಕು, ಇಲ್ಲವಾದರೆ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ವಾಲ್ಮೀಕಿ ಮಹಿಳಾ ಘಟಕದ ಅಧ್ಯಕ್ಷೆ ಮಂಜುಳಾ, ಕೋಟೆ ಶ್ರೀನಿವಾಸ್, ಹಿರಿಯ ಮುಖಂಡರಾದ ಶೇಷಾದ್ರಿ, ಕೊಳ್ಳೂರು ವೆಂಕಟ್, ಶ್ರೀನಿವಾಸಪುರ ನಾಗರಾಜ್, ಪವನ್, ದೇವರಾಜ್, ಲಕ್ಷ್ಮೀಪುರ, ಕಡಗಗುರ್ಗಿ ರಮೇಶ್ ಹಾಗೂ ಹಲವು ದಲಿತ ಮುಖಂಡರು ಹಾಜರಿದ್ದರು.
ನಮಸ್ಕಾರ, ನಾನು ಕೋಟೆ ಶ್ರೀನಿವಾಸ್ ಅಂತ. ಏನು ಇವತ್ತಿನ ದಿವಸ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇದು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮಾಲೂರು ಪುರಸಭೆ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಒಂದು ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಒಂದು ಕರ್ತವ್ಯ ಲೋಪನೆ ಅಂತ ಹೇಳ್ಬೋದು. ಏನು ಸುಮಾರು ಇಲ್ಲಿ ದಲಿತ ಸಮುದಾಯದ ಮುನಿವೆಂಕಟಪ್ಪ
ವೆಂಕಟಸ್ವಾಮಿ
ವೆಂಕಟಸ್ವಾಮಿ ಅನ್ನೋರು,
ದೊಡ್ಡರಾಮಯ್ಯ
ಸನ್ ಆಫ್ ದೊಡ್ಡರಾಮಯ್ಯ ಅನ್ನೋರು ಸುಮಾರು ಇದನ್ನು 25 ವರ್ಷಗಳ ಹಿಂದೆ ಅವರು ಇದನ್ನು ಕೊಂಡುಕೊಂಡು ಏನು ಅವರು ಉಳುಮೆ ಮಾಡಬೇಕಾದ ಜಮೀನನ್ನು ಸುಮಾರು ಒಂದು 10ರಿಂದ 15 ವರ್ಷಗಳ ಹಿಂದೆಯಿಂದ ಈ ಒಂದು ಮುನಿವೆಂಕಟಸ್ವಾಮಿ ಅವರಿಗೆ ಇಲ್ಲಿನ ಆರೋಗ್ಯ ನಿರೀಕ್ಷಕರು, ಮಾಲೂರು ಪಟ್ಟಣದ ಪುರಸಭೆಯ ಒಂದು ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಇವರಿಗೆ ಈ ದಲಿತ ಕುಟುಂಬಕ್ಕೆ ಸದಾ ಮೋಸವನ್ನು ಮಾಡ್ತಾ ನೋಡಿ, ಇವತ್ತಿನ ದಿವಸ ಇವರಿಗೆ 10 ವರ್ಷಗಳಿಂದ ಈ ಜಮೀನಲ್ಲಿ ಈ ಕಸಾನ್ ತುಂಬಿ ಇವರಿಗೆ ಯಾವುದೇ ರೀತಿ ಕಾಂಪೋಸಿಷನ್ ಆಗಲಿ ಅಥವಾ ಈ ಲ್ಯಾಂಡನ್ನು ಕ್ಲೀನ್ ಮಾಡಿಕೊಡೋದಾಗಲಿ ಮಾಡಿಲ್ಲ. ಇವತ್ತಿನ ದಿವಸ ಈ ಒಂದು ಜಮೀನಿನಲ್ಲಿ 2 ಎಕರೆ 9 ಗುಂಟೆ ಜಮೀನಿನಲ್ಲಿ ರೈತ ಬೆಳಿಬೇಕಾದ ಈ ಒಂದು ಬೆಳೆಗಳಲ್ಲಿ ಲಾಸ್ ಆಗಿ ಇವತ್ತಿನ ದಿವಸ ಅವರ ಮುನಿವೆಂಕಟಸ್ವಾಮಿಯವರ ಮಗ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಸರ್ ಹೇಳಿ, ಈಗ ನಿಮಗೆ ಈ ಜಮೀನು ನಿಮ್ಮ ತಂದೆಯವರು ಕೊಂಡ್ಕೊಂಡಿದ್ದ?
ನಮ್ಮ ತಂದೆ ಒಂದು 62 63ರಲ್ಲಿ ಬಂದಿರೋದದು.
ಓಕೆ
ಸುಮಾರು 9.5 10 ಎಕರೆ ಎಲ್ಲದಕ್ಕೂ ಇದು ಪಾರ್ಟಿಷನ್ ಕೊಟ್ಟಿದ್ದಿದ್ದು. ನಾವು ಇದರಲ್ಲಿ ಬೆಳೆ ಹಾಕೊಂಡು ಬೆಳೀತಾ ಇದ್ವಿ, ರಾಗಿ ಎಲ್ಲ ಬೆಳೀತಾ ಇದ್ವಿ, ಎಲ್ಲ ಬೆಳೀತಾ ಇದ್ವಿ. ಆಮೇಲೆ ನಾವೆಲ್ಲ ಕೆಲಸಕ್ಕೆ ಹೋಗೋದಕ್ಕೆ ಶುರು ಮಾಡಿದ್ಮೇಲೆ ಏನು ಬೆಳೆಯೋಕ್ಕಾಗಲಿಲ್ಲ. ಈ ನಾರು ಇದಾಕಿದ್ವಿ ಯೂಕಲಿಪ್ಟಸ್ಸು. ಅದಾಗದ್ಮೇಲೆ ನಮ್ಮ ತಂದೆಯವರು ಇದನ್ನು ಮಾರಿಬಿಡೋಣ ಅಂದ್ಕೊಂಡು ಇದು ಮಾಡ್ತಾಯಿದ್ರು. ಯಾರೋ ಮುನ್ಸಿಪಾಲ್ಟಿ ಅವರು ಕಸ ಹಾಕೋದಕ್ಕೆ ತಗೊಳ್ತಾರೆ ಅಂತ ಹೇಳಿದ್ಮೇಲೆ ಅಲ್ಲೋಗಿ ಅವ್ರ ಹತ್ರ ಮಾತಾಡಿ, ಆಗಿದ್ದ ಚೀಫ್ ಆಫೀಸರು ಕೆಲವರೆಲ್ಲ ಸೇರಿ ಅಲ್ಲಿ ಕಸ ಹಾಕೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ, ಆದಷ್ಟು ಬೇಗ ನಾವು ಅದನ್ನು ಪರ್ಚೇಸ್ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಮಾತು ಕೊಟ್ಟು ನಮ್ಮಿಂದ ಒಪ್ಪಿಗೆ ಪಡೆದು ಕಸ ಹಾಕೋಕೆ ಶುರು ಮಾಡಿ 10-12 ವರ್ಷ ಆಗಿದೆ. 10-12 ವರ್ಷದಿಂದ ನಮಗೆ ಒಂದು ರೂಪಾಯಿ ಒಂದು ಪೈಸೆ ಆಗಲಿ ಏನು ನಮ್ಗೆ ಕಾಂಪೆನ್ಸೇಷನ್ ಕೊಟ್ಟಿಲ್ಲ. ನಾವು ಬೆಳೀತಾ ಇದ್ದಿದ್ದ ಬೆಳೆ ಬೆಳೆಯೋಕ್ಕೂ ಆಗ್ತಾಯಿಲ್ಲ. ತುಂಬ ಸಾರಿ ನಾವು ಚೀಫ್ ಆಫೀಸರ್ನ ಅವ್ರನ್ನ ಇವ್ರನ್ನ ಎಲ್ಲ ಹೋಗಿ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಕಾಂಪೆನ್ಸೇಷನ್ ಕೊಡೋಕ್ಕಾಗೋದಿಲ್ಲ, ನೀವು DC ಹತ್ರ ಹೋಗಿ ಅಲ್ಲೋಗಿ ಇಲ್ಲೋಗಿ ಅಂತ ನಮ್ಗೆ ಹೇಳ್ತಾ ಇದ್ದಾರೆ. ನಾವೊಂದು ಸಾರಿ DC ಹತ್ರ ಹೋಗಿ ನಾವು ಮಾತಾಡಿದ್ವಿ. DC ಅವರು, ನೋಡಪ್ಪ ಇದು 10-12 ವರ್ಷಗಳದ್ದು ವ್ಯವಸ್ಥೆ, ಇದನ್ನು ಆದಷ್ಟು ಬೇಗ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿ ನಮ್ಮಂದ ಲೆಟರ್ ತಗೊಂಡ್ರು. ಆ ಲೆಟ್ರನ್ನು ಮತ್ತೆ ಮಾಲೂರಿಗೆ ಕಳಿಸಿದ್ರು. ಆಮೇಲೆ ಚೀಫ್ ಆಫೀಸರ್ನು ಕೇಳಿದಾಗ ಯಾವುದೇ ಕಾರಣಕ್ಕೂ ಕಾಂಪೆನ್ಸೇಷನ್ ಕೊಡೋದಕ್ಕೆ ಬರೋದಿಲ್ಲ, ಕಸ ಹಾಕಿರೋದು ನಮ್ಮ ತಪ್ಪೆ, ಅದನ್ನು ನಾವು ಆದಷ್ಟು ಬೇಗ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು 10-12 ವರ್ಷಗಳಿಂದ ನಾವು ಅಲ್ದು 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 ಸಾಕಾಗೋಗಿದೆ. ನಮ್ಮ ತಂದೆ ಓಡಾಡಿ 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 ಅವರು ತೀರ್ಕೊಂಡ್ರು. ಇವಾಗ ಇದ್ರ ಬಗ್ಗೆ ಯಾರೂ ಇದು ಮಾಡೋವರೇ ಇಲ್ಲ. ಆದಷ್ಟು ಬೇಗ ನಮಗೆ ಇದನ್ನು ಕ್ಲಿಯರ್ ಮಾಡಿಸ್ಕೊಟ್ಟು 10 ವರ್ಷದ್ದು ನಮಗೇನಾದರೂ ಒಂದು ಕಾಂಪೆನ್ಸೇಷನ್ನು ಪರಿಹಾರ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಬೇಡ್ಕೊಳ್ತೀವಿ.
10 ವರ್ಷದಿಂದ ನಿಮ್ಮ ತಂದೆಯವರು ಓಡಾಡ್ತಾನೆ ಇದ್ರು, ಆದರೂ ಏನು ಯಾವುದೇ ರೀತಿ ರಿಯಾಕ್ಷನ್ ಇಲ್ಲ.
ದಿನ ಮುನ್ಸಿಪಾಲ್ಟಿಗೆ ಹೋಗ್ ಪ್ರತಿದಿನ 2 ದಿವಸಕ್ಕೆ 3 ದಿವಸಕ್ಕೆ ಹೋಗೋದು ಬರೋದು ಹೋಗೋದು ಬರೋದು, ಯಾವುದೇ ಪರಿಹಾರ ಕೊಟ್ಟಿಲ್ಲ, ಏನು ಮಾತಾಡಿಲ್ಲ.
ಹಾಂ, ಆದರೂ ಯಾವುದೇ ಸ್ಪಂದನೆ ಇಲ್ಲ. ಹಾಂ.
ಅವರಿದ್ದಾಗ ಇವರಿರಲ್ಲ, ಇವರಿದ್ದಾಗ ಅವರಿರಲ್ಲ, ಏನೋ ಒಂದು ಸಬೂಬು ಹೇಳಿ ಅವ್ರನ್ನ ಕಳಿಸ್ಬಿಡ್ತಾ ಇದ್ರು.
ಸರ್, ಈಗ ನೀವು ಏನು ದಲಿತ ದೌರ್ಜನ್ಯ CRE cell ಅಂತಿದೆ, ಅದಕ್ಕೆ ನೀವು ಯಾಕೆ ಸರ್ ಕಂಪ್ಲೇಂಟ್ ಕೊಡಬಾರ್ದಿತ್ತು?
ಸರ್, ನನಗೆ ನಾನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ನಮ್ಮ ತಂದೆ ಓಡಾಡ್ತಾ ಇದ್ರು, ನಮ್ಮ ತಮ್ಮ ಇನ್ನೊಬ್ಬ ಇದ್ದಾನೆ, ಅವರು ಒಬ್ಬರೇ ಓಡಾಡ್ತಾ ಇದ್ದಿದ್ದು. ನನಗೆ ಸಿಕ್ಕಿದಾಗೆಲ್ಲ ಮುನ್ಸಿಪಾಲ್ಟಿ ಅವ್ರು ತಗೊಂಡ್ಬಿಡ್ತಾರೆ, ಆದಷ್ಟು ಬೇಗ ದುಡ್ಡು ಬರ್ತದೆ, ದುಡ್ಡು ಕೊಡ್ತೀನಿ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ ಇದ್ರು.
ಹೌದು ಸರ್, ಈಗ ನೀವು ಈ ಜಮೀನಿನಲ್ಲಿ ಕನಿಷ್ಠ ಒಂದು ಸಣ್ಣ ಬೆಳೆ ಇಟ್ಟಿದ್ರೂ ಪ್ರತಿ ತಿಂಗಳು ಒಂದು 30,000 ರಿಂದ 40,000 ರೂಪಾಯಿ ದುಡಿಯುವಂಥ ಜಮೀನಿದು.
ಅದು ಅಂತ ಹೇಳಿದ್ರು. ಹೌದೌದು, ಹೌದು ಸರ್, ಹೌದು ಸರ್,
ಯಾಕಂದರೆ ಫಲವತ್ತಾದ ಜಮೀನು. ಈ ಫಲವತ್ತಾದ ಜಮೀನಿನಲ್ಲಿ ನಿಮಗೆ ಇದುವರೆಗೂ ಸುಮಾರು ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿದೆ ಅನಿಸುತ್ತೆ.
ಹೌದು ಸರ್, ಹೌದು ಆಗಿದೆ.
ಇದನ್ನು ಮಾನ್ಯ ರಾಜ್ಯದ ಏನು ನಮ್ಮ ನಗರಾಡಳಿತ ಪೌರಾಡಳಿತ ಸಚಿವರಿದ್ದಾರೆ, ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರೇ. ದಯವಿಟ್ಟು ಮಾನ್ಯ ಪೌರಾಡಳಿತ ಸಚಿವರಲ್ಲಿ ಹಾಗೂ ನಗರಾಭಿವೃದ್ಧಿ ಸಚಿವರಲ್ಲಿ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ, ಮಾನ್ಯ ಕೋಲಾರ ಜಿಲ್ಲಾ ಉಪವಿಭಾಗಾಧಿಕಾರಿಗಳಲ್ಲಿ ಹಾಗೂ ಮಾಲೂರು ಪಟ್ಟಣದ ನಗರ ಪುರಸಭೆಯ ಅಧಿಕಾರಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಒಂದು ದಲಿತ ಕುಟುಂಬಕ್ಕೆ ಅನ್ಯಾಯವಾಗಿದೆ, ಆ ಅನ್ಯಾಯನ ಈಗಲಾದರೂ ಸರಿಪಡಿಸಿ ಅವರಿಗೆ ಏನು ಸಿಗಬೇಕಾದ ಪರಿಹಾರ ಈ ಕೂಡಲೇ ಅವರಿಗೆ ಒದಗಿಸಿಕೊಟ್ಟಲ್ಲಿ ಅವರಿಗೆ ಅವರ ಜೀವನಾಂಶಕ್ಕೆ ಒಂದು ಬೆಲೆ ಸಿಗುತ್ತೆ. ಇಲ್ಲವಾದಲ್ಲಿ ನಾವು ಈ ಮೂಲಕ ಒಂದು ಕರೆಯನ್ನು ಕೊಡ್ತೀವಿ.
ಉಗ್ರವಾದ ಹೋರಾಟ.
ಜಿಲ್ಲೆಯಲ್ಲಿ ಏನು ದಲಿತರೆಲ್ಲ ಇದ್ದೀವಿ, ಅತಿ ಹೆಚ್ಚು ದಲಿತರಿರುವ ಜಿಲ್ಲೆಯು ನಮ್ಮ ಕೋಲಾರ ಜಿಲ್ಲೆನೇ. ಈ ಕೋಲಾರ ಜಿಲ್ಲೆಯ ಒಬ್ಬ ದಲಿತರಿಗೆ 10 ವರ್ಷಗಳಿಂದ ಮೋಸ ಆಗ್ತಾ ಇದೆ ಅಂದರೆ ಇಲ್ಲಿ ಯಾರು ದಲಿತರು ಯಾರು ಕೈ ಕಟ್ಟಿ ಕೂರಲ್ಲ. ಮಾನ್ಯ ನಗರಾಭಿವೃದ್ಧಿ ಸಚಿವರೇ, ಮಾನ್ಯ ಪೌರಾಡಳಿತ ಸಚಿವರೇ, ಕೂಡಲೇ ಈ ಕಡೆ ಎಚ್ಚೆತ್ತು ಈ ನಮ್ಮ ನೊಂದ ದಲಿತ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು. ಇಲ್ಲವಾದಲ್ಲಿ ನಾವು ಮಾಲೂರು ಪುರಸಭೆಯ ಮುಂದೆ ಉಗ್ರವಾದ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡೋದರಲ್ಲಿ ನಾವು ಯಾವುದೇ ರೀತಿ ಹಿಂದೆ ಜರೀಲಿಕ್ಕೂ ನಾವು ಏಸಲ್ಲ. ಇದಂತೂ ನಾನು ಖಂಡಿತವಾಗಿ ಹೇಳ್ತಾ ಇದ್ದೀನಿ. ಈ ದಲಿತ ಕುಟುಂಬಕ್ಕೆ ನ್ಯಾಯ ದೊರೆಯೋವರೆಗೂ ನಾವು ಕೂತ್ಕೊಳ್ಳುವಂಥ ಪರಿಸ್ಥಿತಿನೇ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತು ಏನು ಇವತ್ತು 10 ವರ್ಷದಲ್ಲಿ ಅವ್ರಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯದ ಒಂದು.